ಇವತ್ತಿನ ಸಂಚಿಕೆಯಲ್ಲಿ ಆಸ್ತಮಾ ಅಥವಾ ವೀಸಿಂಗ್ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ವಿ. ಸಾಮಾನ್ಯವಾಗಿ ಈ ಆಸ್ತಮಾ ಅಥವಾ ವೀಸಿಂಗ್ ಅನ್ನುವಂಥದ್ದು ತಕ್ಷಣ ಬರೋದಿಲ್ಲ. ಕ್ರಮೇಣ ಕಫ ಅನ್ನುವಂಥದ್ದು ನಮ್ಮ ಎದೆಯಲ್ಲಿ ಅಂದ್ರೆ ಲಂಗ್ಸಲ್ಲಿ ಕಟ್ಟುತ್ತಾ ಆಗುವಂಥದ್ದು. ಇಲ್ಲಿ ಏನಾಗುತ್ತೆ, ನಮ್ಮ ಏರ್ವೇಸು ನ್ಯಾರೋ ಆಗಿ ಊತ ಅಂದ್ರೆ ಈಗ ಇನ್ಫೆಕ್ಷನ್ ಆದಾಗ ಹೇಗೆ ನಮಗೆ ಸ್ವೆಲ್ಲಿಂಗ್ ಆಗುತ್ತೆ, ಆ ರೀತಿ ಸ್ವೆಲ್ಲಿಂಗ್ ಆದಾಗ ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಈ ಉಸಿರಾಡೋದಕ್ಕೆ ತೊಂದರೆ ಆದಾಗ ಅಲ್ಲಿ ನಮಗೊಂದು ಸೌಂಡ್ ಕೂಡ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ಒಂದು ಗಮನಿಸ್ಬೋದು, ಕಫ ಅನ್ನುವಂಥದ್ದು, ಮ್ಯೂಕಸ್ ಅನ್ನುವಂಥದ್ದು ಹೆಚ್ಚಾಗಿ ಅದು ಕಟ್ಟಿರೋದಾದ್ರೆ ಇಲ್ಲಿ ಏರ್ವೇಸ್ ಅಂದ್ರೆ ನಾವು ಉಸಿರಾಡೋದು ತೊಂದರೆ ಆಗೋದ್ರಿಂದ ಈ ವಾತ ಅನ್ನುವಂಥದ್ದು ಕೂಡ ಸೇರ್ಕೊಳ್ಳುತ್ತೆ. ಹಾಗಾಗಿ ಆಯುರ್ವೇದದಲ್ಲಿ ನಾವು ಈ ವೀಸಿಂಗ್ ಅಥವಾ ಆಸ್ತಮಾ ಅಂತ ಬಂದಾಗ ಬರೇ ಮ್ಯೂಕಸ್ಗೆ ಮಾತ್ರ ಅಲ್ಲ, ಅಂದ್ರೆ ಕಫಕ್ಕೆ ಮಾತ್ರ ಅಲ್ಲ, ವಾತ ವಾಯುಗೆ ಕೂಡ ನಾವು ಚಿಕಿತ್ಸೆನ ಕೊಡ್ತಾ ಹೋಗ್ತೀವಿ. ಆಗ ಮಾತ್ರ ಆಸ್ತಮಾಯಿಂದ ಪೂರ್ತಿಯಾಗಿ ಯಾವುದೇ ಔಷಧಿ ಇಲ್ದಲೆ ಪೂರ್ತಿಯಾಗಿ ಸರಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಏನು ಇದು ಕಫ ವಾತ ಅಂತೆಲ್ಲ ಅಂದಾಗ ಆಯುರ್ವೇದದಲ್ಲಿ ಮುಖ್ಯವಾಗಿ ನಾವು ಹೇಳುವಂಥದ್ದೇ ವಾತ, ಪಿತ್ತ, ಕಫ. ಇದರ ಮೂರು ಬಗ್ಗೆ ನಾವು ತಿಳ್ಕೊಂಡ್ರೆ ನಮ್ಮ ಪ್ರಕೃತಿ ಹೇಗೆ, ನಮ್ಮ ಹೊರಗಿನ ಪ್ರಕೃತಿನಲ್ಲಿ ಯಾವ್ದು ಜಾಸ್ತಿ ಆಗಿದೆ ಅಂತ ತಿಳ್ಕೊಂಡ್ರೆ ನಾವು ಅದಕ್ಕೆ ತಕ್ಕ ಹಾಗೆ ನಮ್ಮ ಆಹಾರ ವಿಹಾರನ ಬದಲಾಯಿಸ್ಕೊಂಡ್ರೆ ನಮ್ಗೆ ಯಾವುದೇ ಕಾಯಿಲೆ ಬರ್ದಲೇ ಇರೋ ಹಾಗೆ ನಾವು ನೋಡ್ಕೋಬೋದು.
ಆಯುರ್ವೇದ ಅಡುಗೆಯ ಪ್ರತಿ ಸಂಚಿಕೆಯಲ್ಲೂ ನಾವು ಕೇಳ್ಕೊಳ್ಳೋದಿಷ್ಟೇ ವೀಕ್ಷಕರಲ್ಲಿ, ಏನು ಅಂತಂದ್ರೆ, ನಿಮಗೆ ಯಾವುದೇ ತರಹದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಲಿ, ಕಾಯಿಲೆ ಬರಲಿ, ಆ ಕಾಯಿಲೆ ಯಾಕೆ ಬಂತು ಅನ್ನೋದನ್ನ ಫಸ್ಟ್ ತಿಳ್ಕೊಂಡ್ರೆ ಆ ಕಾಯಿಲೆಯಿಂದ ನೀವು ಸಂಪೂರ್ಣವಾಗಿ ಗುಣಮುಖರಾಗ್ಬೋದು. ಸೊ ಈಗಾಗಲೇ ನಾವು ಹೇಳ್ತಾ ಇದ್ವಿ, ಒಂದು ಪೀಣ್ಯಾಕ ಅಂತಂದ್ರೆ ಜಾಸ್ತಿ ಪೀನಟ್ ಬಟರ್ ಇರ್ಬೋದು, ಆ ಥರದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ, ಇನ್ನು millets ಅಂತ ಆಹಾರ ಪದಾರ್ಥನ ಅತಿಯಾಗಿ ಯೂಸ್ ಮಾಡೋದ್ರಿಂದ, ಹಾಗೆ ಮತ್ತೊಂದೇನು ಅಂತಂದ್ರೆ ಫ್ರಿಜ್ನಲ್ಲಿ ಇರ್ತಕ್ಕಂಥ ಆಹಾರ ಪದಾರ್ಥ ಅಂದ್ರೆ ತಂಗಳಪೆಟ್ಟಿಗೆ ಅಂತ ಏನ್ ಹೇಳ್ತೀವಿ, ಈ ತಂಗಳಪೆಟ್ಟಿಗೆ ಆಹಾರನ ಜಾಸ್ತಿ ಸೇವನೆ ಮಾಡೋದ್ರಿಂದ ಅಸ್ತಮಾ ಅನ್ನುವಂಥದ್ದು ಸಾಮಾನ್ಯವಾಗಿ ಬರುತ್ತೆ.
ಇನ್ನ ಮೆಂತ್ಯ ಅಂತ ಬಂದಾಗ ಇದು ಉಷ್ಣವೀರ್ಯ ಇರೋದ್ರಿಂದ ವಾತ ಕಫ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಡೈಜೆಷನ್ ಅನ್ನು ಕೂಡ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೆಂತ್ಯ ಅನ್ನ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೆಂತ್ಯ ಸೊಪ್ಪು, ನೆನೆಸಿಟ್ಟಿರುವಂತಹ ಅಕ್ಕಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ, ಲವಂಗ, ಪಲಾವ್ ಎಲೆ, ಉಪ್ಪು, ಕಾಳು ಮೆಣಸಿನ ಪುಡಿ. ಮೆಂತ್ಯ ಅನ್ನಕ್ಕೆ ಒಂದು ಕುಕ್ಕರಲ್ಲಿ ಈಗ ನಾನೊಂದು 3 ಚಮಚದಷ್ಟು ಎಣ್ಣೆನ ಹಾಕೋತೀನಿ. ಈ ಎಣ್ಣೆ ಬಿಸಿಯಾಗಿರೋದ್ರಿಂದ ಒಂದು 5 ಲವಂಗ, 2 ಚಕ್ಕೆ, ಒಂದು ಪಲಾವ್ ಎಲೆ ಮತ್ತು ಒಂದು 3 ಏಲಕ್ಕಿ ಸೇರಿಸಿದ್ದೀನಿ. ಇದಕ್ಕೀಗ ಹಚ್ಚಿರುವಂಥ ಈರುಳ್ಳಿ, ಈರುಳ್ಳಿಯ ನಂತರ ಮೆಂತ್ಯ ಸೊಪ್ಪು. ನೋಡೋಕ್ಕೆ ಇದು ಜಾಸ್ತಿ ಅನಿಸುತ್ತೆ, ಆದರೆ ಇದನ್ನ ಒಂದು ಸ್ವಲ್ಪ ನಾವು ಎಣ್ಣೆನಲ್ಲಿ ಬಾಡಿಸ್ತಾ ಇದ್ದ ಹಾಗೆ ತುಂಬಾನೇ ಕಡಿಮೆ ಆಗ್ಬಿಡುತ್ತೆ.
ಈ ಮೆಂತ್ಯ ಸೊಪ್ಪನ್ನ ನಾವು ಹೀಗೆ ಎಣ್ಣೆನಲ್ಲಿ ಹುರ್ಕೊಂಡ್ಮೇಲೆ ನಂತರ ಇದಕ್ಕೆ ಹಾಕುವಂಥದ್ದು ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಒಂದು 1/4 ಚಮಚದಷ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರದ ವಾಸನೆ, ಅಂದ್ರೆ ಶುಂಠಿ ಬೆಳ್ಳುಳ್ಳಿ ವಾಸನೆ ನಮಗೆ ಬರ್ತಾ ಇದ್ದ ಹಾಗೇನೆ ನಾವು ಹಾಕ್ಬೇಕಾಗಿರುವಂಥದ್ದು ಅಕ್ಕಿ. ಅಕ್ಕಿ ನಾನೀಗಿಲ್ಲಿ ಒಂದು ಲೋಟ ತಗೊಂಡಿದ್ದೀನಿ. ಇದನ್ನ ನೆನೆಸಿದೆ. ಅಕ್ಕಿನ ಉಪಯೋಗಿಸೋದಕ್ಕೂ ಮೊದಲು ನೆನೆಸೋದು ಬಹಳನೇ ಮುಖ್ಯ ಆಗುತ್ತೆ. ಒಂದು 2 ಗಂಟೆ ಟೈಮ್ ಆದ್ರೂ ನೆನೆಸಿದ್ರು ಕೂಡ ಸಾಕಾಗತ್ತೆ. ಈ ಅಕ್ಕಿನ ನಾನು ಇದಕ್ಕೆ ಸೇರಿಸ್ತೀನಿ. ಸೇರಿಸಿರೋಂಥ ಅಕ್ಕಿ ಈಗ ಒಂದು ಲೋಟಕ್ಕೆ ನಾನು 1.5 ಲೋಟದಷ್ಟು ನೀರನ್ನು ಸೇರಿಸ್ತೀನಿ. ಇದಕ್ಕೆ ಸೈಂಧವ ಲವಣ ಒಂದು ಅರ್ಧ ಚಮಚ, ಮತ್ತು ಖಾರಕ್ಕೆ ಕಾಳು ಮೆಣಸಿನ ಪುಡಿ ಒಂದು ಅರ್ಧದಷ್ಟು ಚಮಚ. ಈಗ ಇದು ನೀರು ಕುದೀತಾ ಇದೆ. ಸೊ ಈಗ ಕುಕ್ಕರ್ ಮುಚ್ಚಳನ ಹಾಕಿ ಒಂದು ವಿಷಲ್ ಬಂದಮೇಲೆ ಆಫ್ ಮಾಡೋಣ.
ಬಹಳಷ್ಟು ಮಂದಿ ನಮ್ಮಲ್ಲಿ ಕೇಳೋ ಒಂದು ಪ್ರಶ್ನೆ ಏನು ಅಂತಂದ್ರೆ, ಮೇಡಮ್ ಈ ಶೀತ ನೆಗಡಿ ಬರ್ತಾನೆ ಇರುತ್ತೆ ಮಗುಗೆ, 15 ದಿನಕ್ಕೊಂದ್ಸಲ ಬರ್ತಾನೆ ಇರುತ್ತೆ, ಅದನ್ನ ಯಾವ ಥರ ಅವಾಯ್ಡ್ ಮಾಡೋದು? ಸೊ ಯಾಕೆ ಅಂತಂದ್ರೆ ಒಂದು ಸಲ ಶೀತ ನೆಗಡಿ ಬಂತು ಅಂತಂದ್ರೆ ನೆಕ್ಸ್ಟ್ ವೀಸಿಂಗ್ ಶುರು ಆಗುತ್ತೆ. ಸೊ ಮಧ್ಯರಾತ್ರಿ ಯಾವಾಗಂದ್ರೆ ಆವಾಗ ಅಂದ್ರೆ ಹಾಸ್ಪಿಟ್ಲಿಗೆ ಹೊತ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಅದು ಬರ್ದೇ ಇರೋ ಹಾಗೆ ಹೇಗೆ ತಡಿಬೋದು ಅಂತ. ಸೊ ಬರ್ದೇ ಇರೋ ಹಾಗೆ ತಡೆಯೋದಕ್ಕೆ ಒಂದು ಸಿಂಪಲ್ ಉಪಾಯ ಏನು ಅಂತಂದ್ರೆ, ಈ ಮಕ್ಕಳ ನಾಲಿಗೆ ನಾನು ನೋಡ್ಕೊಳ್ತಾ ಇರಿ. ಸೊ ವೈಟ್ ಕೋಟಿಂಗ್ ಏನಾದರೂ ಇದೆಯಾ ಅಂತ. ವೈಟ್ ಕೋಟಿಂಗ್ ಆಗ್ತಾ ಇದೆ ಮಗು ನಾಲಿಗೆನಲ್ಲಿ ಅಂತಂದ್ರೆ ಡೈಜೆಷನ್ ತುಂಬ ಲೋ ಆಗ್ತಾ ಇದೆ, ದೇಹದಲ್ಲಿ ಕಫ ಕಟ್ತಾ ಇದೆ ಅಂತ ಅರ್ಥ. ಸೊ ಆ ಕಫ ಕಟ್ತಾ ಇರ್ತಕ್ಕಂಥ ಸಮಯದಲ್ಲೇನೆ ನೀವು ಮಗುವಿನ ಆಹಾರನ ಸರಿ ಮಾಡ್ಕೊಂಡ್ರೆ ಅಂತಂದ್ರೆ ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈಸಿಯಾಗಿ ಜೀರ್ಣ ಆಗುವಂಥ ಆಹಾರ ಪದಾರ್ಥಗಳು. ಹಾಗೆ ನಮ್ಮ ಸಂಚಿಕೆಯಲ್ಲಿ ನಾವು ತೋರಿಸ್ಕೊಡುವಂಥ ಕೆಲವೊಂದು ರೆಸಿಪಿಗಳನ್ನು ನೀವು ಅದ ಮಕ್ಕಳಿಗೆ ಮಾಡಿಕೊಟ್ರೆ ಅವರಲ್ಲಿ ಅಸ್ತಮ ಬರ್ದೇ ಇರೋ ಹಾಗೆ ನೀವು ತಡಿಬೋದು. ಅಂದರೆ ಶುರುವಿನಲ್ಲೇ ಇನ್ನೇನು ಶೀತ ನೆಗಡಿ ಶುರು ಆಗ್ತಾ ಇದೆ, ಸೊ ಸಿಂಪ್ಟಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಇದ್ದ ಹಾಗೇನೆ ಅದನ್ನು ನೀವು ತಡಿಬೋದು. So prevention is better than cure ಅಂತ ಹೇಳೋ ಹಾಗೆ ಯಾವಾಗಲೂ ಅಷ್ಟೇ ಮಗುವಿನ ಆಹಾರ ಪದ್ಧತಿ ಮೇಲೆ ಸ್ವಲ್ಪ ಕಣ್ಣಿಟ್ಟಿರಿ. ಸೊ ಜಂಕ್ ಫುಡ್ಗಳು ಏನಿದೆ ಈಗ, ಬಿಸ್ಕೆಟ್ ಇರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಹಾಗೆ ಕೆಲವೊಂದು ನೂಡಲ್ಸ್ ಐಟಮ್ಗಳಿರ್ಬೋದು, ಸೊ ಬ್ರೆಡ್ ಇರ್ಬೋದು. ಸೊ ಬ್ರೆಡ್ ಅಂತೂ ಹುಷಾರಿಲ್ಲ ಅಂತಂದ್ರೆ ಕೊಡೋದೇ ಬ್ರೆಡ್, ಹಾಲು ಮತ್ತೆ ಬ್ರೆಡ್ ಕೊಟ್ಬಿಡ್ತೀರಿ. ಸೊ ಈ ಅಸ್ತಮದಲ್ಲಿ ಎಷ್ಟೋ ಸಲ ಫೀವರ್ ಸಮೇತ ಇರುತ್ತೆ, ಮಗು ಏನೂ ತಿಂತಾ ಇಲ್ಲ ಅಂತ ಹೇಳಿ ಹಾಲು ಬ್ರೆಡ್ ಕೊಡೋರು ಇದ್ದಾರೆ. ಹಾಗೆ ಮೊಸರನ್ನ ಅಂತೂ ಎಲ್ಲ ಮಕ್ಳಿಗೆ ಇಷ್ಟ ಅಂತ ಹೇಳಿ ಮೊಸರನ್ನ ಕೊಡೋರು ಇದ್ದಾರೆ. ಸೊ ಈ ಥರ ಆಹಾರನ ನೀವು ಕೊಟ್ಟಾಗ ಏನಾಗುತ್ತೆ ಅಂದರೆ ಸಿಂಪ್ಟಮ್ ಇನ್ನೂ ವರ್ಸ್ಟ್ ಆಗ್ತಾ ಹೋಗುತ್ತೆ. ಹಾಲು ಕೆಲವೊಮ್ಮೆ ಜೀರ್ಣ ಆಗೋದಿಲ್ಲ, ಹಾಗೆ ಬ್ರೆಡ್ ಅಂತೂ ಖಂಡಿತ ಜೀರ್ಣ ಆಗೋದಿಲ್ಲ. ಸೊ ಅದ್ರ ಜೊತೆ ಇನ್ನು ಮೊಸರನ್ನ ಕೊಟ್ಟರೆ ಇದ್ದದ್ದು ಕಫ ಜಾಸ್ತಿ ಆಗ್ತಾ ಹೋಗುತ್ತೆ, ಮಗುವಿಗೆ ಉಸಿರಾಟ ಆಡೋದಕ್ಕೂ ಕಷ್ಟ ಆಗ್ತಾ ಹೋಗುತ್ತೆ, ಹಾಗೆ ಜ್ವರದ ಸಿಂಪ್ಟಮ್ ಸಮೇತ ಜಾಸ್ತಿ ಆಗುತ್ತೆ. ಸೊ ಈ ಥರ ಫುಡ್ಗಳನ್ನು ಬಿಟ್ಟು ಈಸಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಅಂದ್ರೆ ಮಗು ತಿಂತಾ ಇದ್ದ ಹಾಗೇನೆ ಅದು ಜೀರ್ಣ ಆಗ್ಬೇಕು. ಒಂದು ಅರ್ಧ ಒಂದು ಗಂಟೆನಲ್ಲೇ ಮಗು ನನಗೆ ಹಸುವಾಗ್ತಾ ಇದೆ ಅಂತ ಹೇಳ್ಬೇಕು. ಸೊ ಆ ಥರದ ಆಹಾರನ ನಾವು ಕೊಡ್ಬೇಕಾಗತ್ತೆ.
ಈಗ ಒಂದು ವಿಷಲ್ ಆಗಿದೆ, ಇದನ್ನ ಆಫ್ ಮಾಡಿದ್ದೀನಿ. ಒಂದು ಗಮನಿಸಿರ್ಬೋದು, ಇಲ್ಲಿ ನಾವು ರುಬ್ಬಕ್ಕೆ ಕೊಬ್ಬರಿ ಆಗಲಿ ಅಥವಾ ಹಸಿ ಮೆಣಸಿನ್ಕಾಯಿ ಆ ಥರ ಏನೂ ಹಾಕಿಲ್ಲ. ಯಾಕಂದರೆ ಆಸ್ತಮನಲ್ಲಿ ನಾವು ಈಗಾಗಲೇ ಹೇಳ್ದಾಗೆ ವಾತ ಕಫ ಎರಡನ್ನೂ ನಾವು ಕಂಟ್ರೋಲ್ ಮಾಡಿ, ಇಲ್ಲಿ ಹಸುವು ಇರುತ್ತೆ, ಇಂಡೈಜೆಷನ್ನು ಇರುತ್ತೆ, ಎರಡಕ್ಕೂ ಸೇರಿ ಆಗುವಂಥದ್ದನ್ನು ಮಾಡ್ಕೋಬೇಕಾಗತ್ತೆ. ಮತ್ತೊಂದು ನೀವು ಗಮನಿಸಿ, ನಮ್ಮ ಯಾವುದೇ ಸಂಚಿಕೆನಲ್ಲಿ ನಾವು ತೋರಿಸುವಂಥ ಯಾವುದೇ ಆಹಾರ ಇರ್ಬೋದು, ಸಿಂಪಲಾಗಿ ಮಾಡೋದಿರುತ್ತೆ. ನೀವು ಮಾಮೂಲಿ ಹಂಗೆ ಮಾಡುವಂಥ ಬೇರೆ ಅಡುಗೆಗಳಿಗಿಂತ ಟೈಮು ತುಂಬಾ ಕಡಿಮೆ ತಗೋತಾ ಹೋಗುತ್ತೆ. ಹಾಗಾಗಿ ಇದನ್ನು ಸಾಕಷ್ಟು ನೀವು ನಿಮ್ಮಲ್ಲಿ ಉಪಯೋಗಿಸ್ತಾ ಹೋಗಿ. ಅಂದರೆ ಅಸ್ತಮ ಇದ್ದಾಗ ಮಾತ್ರ ಅಂತಲ್ಲ, ಈಗ ನಿಮ್ಮಲ್ಲಿ ಯಾರಿಗಾದ್ರೂ ಅದು ಬರುವಂಥ ಸಾಧ್ಯತೆಗಳು ಹೆಚ್ಚಿದೆ, ವರ್ಷದಲ್ಲಿ ಒಂದೆರಡು ಸಲ ಒಂದು ಸೀಸನಲ್ಲಿ ಬರುತ್ತೆ ಅನ್ನುವಂಥದ್ದಾದರೆ ಅವ್ರಿಗೆ ಇಂಥ ಆಹಾರನ ಆ ಸೀಸನ್ ಬರೋಕ್ಕೆ ಒಂದು ತಿಂಗಳು ಮುಂಚೆಯಿಂದಲೇ ಪ್ರಾರಂಭ ಮಾಡಿ, ಆಗ ಅದು ನಿಮಗೆ ಬರ್ದಲೇ ಇರೋ ಹಾಗೆ ಅಥವಾ ಅವ್ರಿಗೆ ಬರ್ದಲೇ ಇರೋ ಹಾಗೆ ತಡೆಯೋದಕ್ಕೂ ಕೂಡ ಸಾಧ್ಯ ಆಗುತ್ತೆ.
ಈಗಂತೂ ಸೂಪರ್ ಮಾರ್ಕೆಟ್ಗಳಲ್ಲಿ ಹೋದ್ರೆ ನೀವು ಬಹಳಷ್ಟು ವೆರೈಟಿ ವೆರೈಟಿ ಫ್ಲೇವರ್ಡ್ ಮೊಸರುಗಳು ಸಿಗ್ತಾ ಹೋಗುತ್ತೆ. ಈ ಫ್ಲೇವರ್ಡ್ ಮೊಸರು ಅಂತಂದ್ರೆ ಈಗ ಫ್ರೂಟ್ ಫ್ಲೇವರ್ ಅಂತ ಏನ್ ಹೇಳ್ತೀವಿ, ಅದು ಸಮೇತ ನಮ್ಮ ಆಯುರ್ವೇದದ ಪ್ರಕಾರ ವಿರುದ್ಧ ಆಹಾರ ಅಂತ ಹೇಳ್ತೀವಿ. ಅಂತಂದ್ರೆ ಇನ್ಕಾಂಪೆಟಬಲ್ Food ಅಂತ. ಹಾಲನ್ನ ಅಥವಾ ಹಾಲಿನ ಯಾವುದೇ ಬೈ ಪ್ರಾಡಕ್ಟ್ಗಳಿಗೆ ನಾವು ಯಾವುದೇ ಥರದ ಹಣ್ಣು ಹಾಗೂ ಹಣ್ಣು, ಈಗ ಡ್ರೈ ಫ್ರೂಟ್ಸ್ ಇರ್ಬೋದು ಅಥವಾ ಹಣ್ಣುಗಳಿರ್ಬೋದು, ಅದನ್ನ ನಾವು ಮಿಕ್ಸ್ ಮಾಡಿ ಸೇವನೆ ಮಾಡಬಾರ್ದು. ಒಂದು ವೇಳೆ ನೀವು ಫ್ಲೇವರ್ಡ್ ಮಿಲ್ಕ್ ತಗೊಳ್ಳೇಬೇಕು ಅನ್ನೋದಾದರೆ ಕಾಯಿ ಹಾಲನ್ನ ಯೂಸ್ ಮಾಡ್ಬೋದು ಹೊರತು, ಸೊ ಮಿಲ್ಕ್ ಹಸುವಿನ ಹಾಲಾಗಿರ್ಬೋದು ಅಥವಾ ಯಾವುದೇ ಥರದ ಹಾಲುಗಳಿಗೆ ನೀವು ಅಂದರೆ ಹಣ್ಣನ್ನು ಅಥವಾ ಡ್ರೈ ಫ್ರೂಟನ್ನು ನೀವು ಮಿಕ್ಸ್ ಮಾಡಬಾರ್ದು. ಸೊ ಹಾಗಾಗಿ ಮೊಸರು ಅಥವಾ ಫ್ಲೇವರ್ಡ್ ಮೊಸರನ್ನ ಅಸ್ತಮಾ ಪ್ರಾಬ್ಲಮ್ ಇದ್ದರೆ ನೀವು ಯೂಸ್ ಮಾಡಲೇಬಾರ್ದು, ಅದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ.
ಈಗ ಈ ಮೆಂತ್ಯ ಅನ್ನ ಇದು ಈಗ ಕುಕ್ಕರ್ ಪ್ರೆಷರ್ ಬಿಟ್ಟಿದೆ, ರೆಡಿಯಾಗಿದೆ. ಈಗ ಇದನ್ನು ತೆಗೆದು ಒಂದ್ಸಲ ಮಿಕ್ಸ್ ಮಾಡಿ ತಟ್ಟೆಗೆ ಹಾಕಿದ್ರೆ ಅದು ತಿನ್ನೋದಕ್ಕೆ ಸಿದ್ಧ ಇರುತ್ತೆ. ಈಗಾಗಲೇ ಹೇಳ್ತೀವಿ ಮೊಸರು ಬೇಡ ಅಂತ, ಹಾಗಾಗಿ ಇದ್ರ ಜೊತೆ ರಾಯ್ತ ಬೇಡ. ನಿಮಗೆ ಏನು ವೀಸಿಂಗ್ ಅದು ಸಮಸ್ಯೆ ಇಲ್ಲ ಅಂದರೆ ಸ್ವಲ್ಪ ಮಜ್ಜಿಗೆನ ನೀವು ಹಾಕ್ಕೊಳ್ಳಿ. ಆದರೆ ವೀಸಿಂಗ್ ಅಥವಾ ಈಗ ಕಂಡೀಷನಲ್ಲಿ ಇದೆ ಅನ್ನೋದಾದರೆ ಅದನ್ನು ಬೇಡ, ಬಿಸಿ ಅನ್ನ ಹಾಗೆ ತಗೋಬೋದು, ಇಲ್ಲ ಒಂದು ಚಮಚ ತುಪ್ಪ ಹಾಕ್ಕೊಂಡು ನೀವು ಅದನ್ನು ತಿನ್ಬೋದು. ಈ ಮೆಂತ್ಯ ಅನ್ನ ಸಿಂಪಲ್ ಆಗಿ ಆಸ್ತಮಾ, ವೀಸಿಂಗ್ ಮಾತ್ರ ಅಲ್ಲ, ಕೆಮ್ಮು, ನೆಗಡಿ, ಕಫದ ಸಮಸ್ಯೆ ಯಾವುದೇ ಇದ್ರೂ ಕೂಡ ಇದನ್ನು ತಗೋಬೋದು. ಸುಲಭವಾಗಿ ಕಫನ ಮತ್ತು ವಾತನ ಎರಡನ್ನೂ ನಿಗ್ರಹ ಮಾಡುವಂಥ ಶಕ್ತಿ ಇದಕ್ಕಿದೆ.